ದರ್ಶನ್ ಪರಪ್ಪನ ಅಗ್ರಹಾರ ಸೇರಿದಾಗಿನಿಂದ ಕುಟುಂಬದವರಿಂದಲೂ ದೂರಾಗಿದ್ದಾರೆ. ಈ ಹಿಂದೆ ಪರಪ್ಪನ ಅಗ್ರಹಾರದ ರಾಜ್ಯಾತಿಥ್ಯದ ಸಲುವಾಗಿ ಜಾಮೀನು ವಜಾ ಆದ ಹಿನ್ನೆಲೆ ಜೈಲು ಅಧಿಕಾರಿಗಳು ದರ್ಶನ್ ಮೇಲೆ ತೀವ್ರ ನಿಗಾ ಇಟ್ಟಿದ್ದು, ಜೈಲಿನ ಕೊಠಡಿಯಲ್ಲಿಯೇ ವಾಕಿಂಗ್ ಮಾಡೋ ಸ್ಥಿತಿಯಲ್ಲಿದ್ದಾರೆ. ಬಿಸಿಲು ನೋಡಿ ತಿಂಗಳಾಯಿತು ಅನ್ನೋ ದರ್ಶನ್ ಜೈಲಿನಲ್ಲಿ ನನ್ನ ಬಟ್ಟೆಗಳು ವಾಸನೆ ಬರುತ್ತಿವೆ, ನನಗೆ ಬದುಕೋಕೆ ಆಗುತ್ತಿಲ್ಲ, ಸ್ವಲ್ಪ ವಿಷ ಕೊಡಿ, ಸೂರ್ಯನ ಬಿಸಿಲೇ ಬೀಳುತ್ತಿಲ್ಲ, ಕೈಯೆಲ್ಲ ಫಂಗಲ್ಸ್ ಆಗಿದೆ ಎಂದು ನಟ ಕೋರ್ಟ್ ಜಡ್ಜ್ ಮುಂದೆ ಬೇಡಿಕೊಂಡಿದ್ದರು. ಕೋರ್ಟ್ ಸಹ ಕನಿಷ್ಠ ದಾಸನಿಗೆ ಕನಿಷ್ಠ ಸೌಲಭ್ಯ ಒದಗಿಸಲು ಸೂಚಿಸಿತ್ತು. ಆದರೆ ಕೋರ್ಟ್ ಹೇಳಿದ ಮೇಲೆಯೂ ದಾಸನಿಗೆ ಯಾವುದೇ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ವಂತೆ. ಇದರಿಂದ ಬೇಸತ್ತಿರೋ ದರ್ಶನ್ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ದರ್ಶನ್ ಇವತ್ತಿನ ಈ ಸ್ಥಿತಿಯನ್ನ ನೋಡಿದರೆ ನಿಜಕ್ಕೂ ಬೇಸರವಾಗುತ್ತೆ. ದರ್ಶನ್ ಅವರು ಸರಿಯಾಗಿ ಊಟ ನಿದ್ದೆ ಮಾಡದೆ 12 ಕೆಜಿ ಕಡಿಮೆ ಆಗಿದ್ದಾರೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ಪರಿಸ್ಥಿತಿ ಹೀಗಿರುವಾಗ ಅವರನ್ನ ನೋಡಬೇಕು ಅಂದರೆ ಸ್ಪೆಷಲ್ ಅನ್ನೋದನ್ನ ಪಕ್ಕಕ್ಕಿಟ್ಟು ಕ್ಯೂನಲ್ಲಿ ನಿಂತು ಟೋಕನ್ ಪಡೆಯಬೇಕಾದ ಪರಿಸ್ಥಿತಿ ಬಂದಿದೆ. ಇದೇ ಕಾರಣಕ್ಕೆ ವಿಜಯಲಕ್ಷ್ಮಿ ಆಗಲಿ, ಮಗ ವಿನೀಶ್ ಆಗಲಿ, ದರ್ಶನ್ ತಾಯಿ ತಮ್ಮನಾಗಲಿ ಭೇಟಿ ಮಾಡೋ ಗೋಜಿಗೆ ಹೋಗುತ್ತಿಲ್ಲ ಅನ್ನೋದು ವಿಪರ್ಯಾಸ. ರಾಜನಂತೆ ಇದ್ದ ದರ್ಶನ್ ಅವರಿಗೆ ಈ ಪರಿಸ್ಥಿತಿ ಬರಲು ಕಾರಣ ಏನು? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.